ಯೋ, ಎಷ್ಟೊತ್ತಿಂದ ನಾ ಕಾಯೋದು?
ಯೋ, ಒಂದ್ ನಿಮಿಷ ಇದೆ, ಫೋನ್ ಮಾಡಿದ್ದೀನಿ, ಬಂದು ಕೊಡ್ತಾನೆ.
ಲೇ, ಎಷ್ಟ್ ಸಲ ಫೋನ್ ಮಾಡ್ತೀಯೋ?
ನೋಡು ಬಂದ. ಲವ್ ಲವ್, ಇವನಿಗೆ ನಾನು 1000 ರೂಪಾಯಿ ಕೊಡ್ಬೇಕು ಕಣೋ, ಒಂದೇ ಹಿಂಸೆ ಇಡ್ತಾವನೆ.
ಹಾ,
ನೀನ್ ನನ್ಗೆ 1000 ರೂಪಾಯಿ ಕೊಡ್ಬೇಕಲ್ಲ, ಅದನ್ನ ಕೊಟ್ಬಿಟ್ರೆ ಇವನು ಕೊಟ್ಟು ಋಣ ತೀರ್ಸ್ಕೊಂಡ್ಬಿಡ್ತೀನಿ ಕಣಪ್ಪ.
ಶಂಕ್ರಿ, ಶಂಕ್ರಿನ ನನ್ಗೆ 1000 ರೂಪಾಯಿ ಕೊಡ್ಬೇಕು.
ಗೊತ್ತಾ ಇವನು?
ಹಾ,
ಅಪ್ಪ, ನಿಮ್ ನಿಮ್ ವ್ಯವಹಾರ ಹೆಂಗನ ಹಾಳಾಗಿ ಹೋಗ್ಲಿ, ನನಗೆ ನೀನು ಕೊಟ್ಬಿಟ್ರೆ ಇವ್ರು ಕೊಟ್ಟು ನಾನು ಕ್ಲಿಯರ್ ಮಾಡ್ಕೊಂತೀನಿ, ಕೊಡಲ್ಲ.
ನನ್ನ ಹತ್ರ 1000 ಇಲ್ಲ, ತಗೋ ಒಂದು 500 ರೂಪಾಯಿ ಇದೆ. ಇನ್ನು 500 ರೂಪಾಯಿ ನಾಳೆ ಕೊಡ್ತೀನಿ.
ಲೋ ಶಂಕ್ರಿ, 500 ರೂಪಾಯಿ ಅಡ್ಜಸ್ಟ್ ಆಯ್ತು. ಇನ್ನು ಉಳ್ದಿದ್ದ 500 ರೂಪಾಯಿ ನಾನು 2 ದಿವಸದಲ್ಲಿ ಅಡ್ಜಸ್ಟ್ ಮಾಡಿ ಕೊಟ್ಬಿಡ್ತೀನಿ, ತಗೊಳ.
2 ದಿವಸ.
ಹ್ಞೂ,
ಲೋ, ನೀನು ಯಾವಾಗ ಕೊಡ್ತೀಯ ನನಗೆ?
ಇರೋದು 500 ರೂಪಾಯಿ, ಇನ್ನು 500 ರೂಪಾಯಿ ನಾಳೆ ನಾಡೋದು ಕೊಡ್ತೀನಿ ಕಣೋ.
ಮಂಜ, ನಿನಗೆ ಹೆಂಗಿದ್ರು ಇನ್ನು 500 ರೂಪಾಯಿ ಕೊಡಬೇಕು, ತಗೊಳಪ್ಪ. ಕ್ಲಿಯರ್ ಆಯ್ತಾ?
ನಂದು ನಿಂದು ಕ್ಲಿಯರ್ ಆಯ್ತಪ್ಪ.
ಹ್ಞೂ, ಆಯ್ತು ಬಿಡಪ್ಪ.
Thank you very much ಕಣ.
Okay okay.
Low Shankari, ತಗೊಳಪ್ಪ, ನಿನ್ಗೆ 500 ರೂಪಾಯಿ ಕೊಡ್ಬೇಕಾಯ್ತಲ್ಲ, ಇವಾಗಲೇ ಕ್ಲಿಯರ್ ಮಾಡ್ಬಿಟ್ಟೆ. ದಯವಿಟ್ಟು ನನ್ನ ಸವಾಸ ಬಿಟ್ಬಿಡಪ್ಪ, ದೊಡ್ಡ ನಮಸ್ಕಾರ ನಿನಗೆ.
ಕೊಟ್ಟೆ.
ಏಯ್, ನಿನ್ಗೆ 500 ರೂಪಾಯಿ ಬ್ಯಾಲೆನ್ಸ್ ಇತ್ತಲ್ಲ, ತಗೊಳ್ಳೋ 500 ರೂಪಾಯಿ. ನಂದು ನಿಂದು ಬ್ಯಾಲೆನ್ಸ್ ಕ್ಲಿಯರ್.
ಹೆಂಗೋ 3 ಜನ ಸಾಲನು ಕ್ಲಿಯರ್ ಆಯ್ತು. ಬನ್ನಿ ಎಲ್ಲಾರು ಹೋಗಿ ಒಳ್ಳೆ ಕಾಫಿ ಕುಡ್ಕೊಂಡು ಮನೆಗೆ ಹೋಗೋಣ.
ಏ ಇರೋ, ನೀನು ಕೊಟ್ಟೆ.
ಏ, 3 ಜನದ್ದು ಕ್ಲಿಯರ್ ಆಯ್ತು, ಬಾರ. ಏನು ಯೋಚನೆ ಮಾಡ್ತೀಯ ನೀನು? ಅಯ್ಯೋ.